Abhimanyu ಇದಕ್ಕೂ ಮೊದಲು ಸಾಕಷ್ಟು ಕಾರ್ಯಾಚರಣೆಗಳಲ್ಲಿ ಭಾಗಿಯಾಗಿದ್ದಾನೆ. ಸೊ ಅವನಿಗೇನು ಈ ಕಾಡಾನೆ ಆಗ್ಲಿ ಒಂದು ದೊಡ್ಡ ಕಾಡಾಗ್ಲಿ ಹೊಸದಲ್ಲ, ಸಾಕಷ್ಟು ಕಾಡಾನೆಗಳನ್ನು ಇದಕ್ಕಿಂತ ಅಪ್ಪನಾಗಿರುವಂತಹ ಕಾಡಾನೆಗಳನ್ನು ಕೂಡ ನೋಡಿದ್ದಾನೆ. ಆದ್ರೆ Arjuna ನ ನಾವು ಕಳೆದುಕೊಂಡ ಮೇಲೆ ಒಂದು ವಿಚಾರವೇ, ಒಂದು ಪರಿಸರ, ಒಂದು ವಾಸ್ತವವೇ ಬದಲಾಗಿ ಹೋಗಿದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಬೇಸರದಿಂದಿರಬೇಕು, ಜೊತೆಗೆ ಎಲ್ಲರೂ ಬೇಸರದಿಂದ ಕೂಡ ಇದ್ದಾರೆ. ಸೊ ಅದಕ್ಕೋಸ್ಕರ Abhimanyu ಮೇಲೆ ಜಾಸ್ತಿ ಕಾಳಜಿ ತೋರಿಸ್ತಾ ಇದ್ದಾರೆ. ಜೊತೆಗೆ ಈಗ ಇರುವುದು ಕೇವಲ ಒಬ್ಬನೇ ಕರ್ನಾಟಕದ ಕ್ಯಾಪ್ಟನ್. ಸೊ ಹಾಗಾಗಿ ಅವನ ಮೇಲೆ ಜಾಸ್ತಿ ಪ್ರೀತಿ ಜಾಸ್ತಿ ಕೂಡ ಇದೆ. ಮುಂದಿನ ತಿಂಗಳಿಂದ ಕಾರ್ಯಾಚರಣೆಯು ಕೂಡ ಶುರುವಾಗುತ್ತಂತೆ. ಅದಕ್ಕೋಸ್ಕರ ಸಕಲ ತಯಾರಿಯನ್ನು ಕೂಡ ಮಾಡ್ಕೋತಾ ಇದ್ದಾರೆ. ಜೊತೆಗೆ Abhimanyuಗೆ ಸತತ 3-4 ತಿಂಗಳಿಂದ ಕಾಲ್ನೋವು ಕೂಡ ಇದೆ, ಅದೊಂದು ಕೂಡ ಬೇಸರ. ನೀವು ಚೆನ್ನಾಗಿ ರೆಡಿಯಾಗಿ ನಿಂತಿದ್ದಾನೆ. ಇನ್ನೇನು ಮುಂದಿನ ತಿಂಗಳು ಹೊಸ ವರ್ಷ. ಸೊ ಬಹಳಷ್ಟು ರೀತಿಯಲ್ಲಿ ದೊಡ್ಡ ದೊಡ್ಡ ಕಾರ್ಯಾಚರಣೆ ಕೂಡ ಕೈ ತೆಗೆದುಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ ಅರಣ್ಯ ಅಧಿಕಾರಿಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು. ಒಳ್ಳೆ ರೀತಿಯಲ್ಲಿ ಕಾರ್ಯಾಚರಣೆ ಮಾಡಬೇಕು. ಜೊತೆಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನಿಗಾ ಇಡಬೇಕು. ಮತ್ತೊಮ್ಮೆ ನಿರ್ಲಕ್ಷ್ಯ ಈ ರೀತಿ ಮಾಡಬಾರ್ದು. ಒಮ್ಮೆಲೆ ನಾವು Arjuna ನ ಕಳೆದುಕೊಂಡ್ವಿ, ಈಗ ಕರ್ನಾಟಕಕ್ಕೆ ಇರುವುದು ಒಬ್ಬನೇ ಕ್ಯಾಪ್ಟನ್ Abhimanyu. ಮತ್ತೊಮ್ಮೆ ಈ ರೀತಿ Abhimanyu ನಮಗೆ ಸಿಗೋದಿಲ್ಲ. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ನಿಗಾ ಇಟ್ಟು ಕಂಪ್ಲೀಟ್ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡಿ ಹೋಗ್ಬೇಕಾಗುತ್ತೆ.